ಅಲ್ಲೇನು ನಡೆದಿತ್ತು ಹೊಸನಗರದ ಗುರುಕುಲದಲ್ಲಿ ಅದು ಪ್ರತಿಪದೆ ಅದು. ಇಲ್ಲಿ ನಡೀತಿರೋದು ಪೂರ್ಣಿಮೆ. ಅಷ್ಟು ದೊಡ್ಡ ವ್ಯತ್ಯಾಸ. ಅಲ್ಲಿ ನಾವು ಗುರುಕುಲ ಮಾಡ್ತಾ ಇದ್ದಿದ್ದು, ಇಲ್ಲಿಗ ವಿಶ್ವವಿದ್ಯಾಲಯದ ಬೆಳಕು ಈಗಲೇ ಕಾಣ್ತಾ ಇದೆ ಇಲ್ಲಿ ಅಂತ. ಈಗಾಗಲೇ ವಿಶ್ವವಿದ್ಯಾಲಯದ ಇಡೀ ಒಂದು ಕ್ಯಾಂಪಸ್ಸು, ವಾತಾವರಣ, ಕುಟೀರಗಳು, ಆಚಾರ್ಯರು, ಅದಕ್ಕೆ ಬೇಕಾದ ಚಿಂತನೆ, ಅಕಾಡೆಮಿಕ್ ಕೌನ್ಸಿಲು, ಅದರದ್ದು ನಮ್ಮ ಕಾರ್ಯಾಧ್ಯಕ್ಷರು ನಿಮ್ಮೊಂದು ಕಾಣ್ತಾ ಇರೋಂಥದ್ದು ಶ್ರೀಧರ್ ಹೆಗಡೆ ಅಂತ ನಮ್ಮ ಅಕಾಡೆಮಿಕ್ ಕೌನ್ಸಿಲ್ ಕಾರ್ಯಾಧ್ಯಕ್ಷರು. ಇದರ ಸ್ವರೂಪವೇ ಬೇರೆ ಅಂತ. ಅದಕ್ಕೂ ಇದಕ್ಕೂ ತುಂಬ ವ್ಯತ್ಯಾಸ. ನೀನು ಈಗ ನೀನು ಎಷ್ಟು ವಿಸ್ತಾರವಾಗಿ ಬೆಳಿಬೇಕು ಅಷ್ಟು ದೊಡ್ಡ ಪಾತ್ರ ಬೇಕು ಅದಕ್ಕೆ. ಪಾತ್ರ ಅಷ್ಟು ದೊಡ್ಡದಿಲ್ಲದೆ ನಾವು ಅಷ್ಟು ಬೆಳೆಯೋಕ್ಕೆ ಸಾಧ್ಯ ಇಲ್ಲ ಅಂತ ಅದು ನಾವು ಮನಸ್ಸಲ್ಲಿಟ್ಕೊಳ್ಬೇಕಾಗಿರೋಂಥದ್ದು ಅಂತ. ಈ ಮತ್ಸ್ಯಾವತಾರದ ಕಥೆ ನೀವೆಲ್ಲ ಕೇಳಿದ್ದೀರಿ. ಮತ್ಸ್ಯಾವತಾರದಲ್ಲಿ ಅದು ಮೊದಲು ಸಣ್ಣ ಪಾತ್ರದಲ್ಲಿತ್ತು, ದೊಡ್ಡದಾದ್ಮೇಲೆ ದೊಡ್ಡ ಪಾತ್ರೆಗೆ ಹಾಕಿದ್ರು ಅದನ್ನ, ಇನ್ನೂ ದೊಡ್ಡ ಪಾತ್ರೆಗೆ ಹಾಕಿದ್ರು, ಮತ್ತೆ ದೊಡ್ಡ ಪಾತ್ರೆಗೆ ಹಾಕಿದ್ರು, ನದಿಗೆ ಹಾಕಿದ್ರು, ಸಮುದ್ರಕ್ಕೆ ಹಾಕಿದ್ರು ಅಂತ. ಯಾಕೆಂದರೆ ಆ ಮತ್ಸ್ಯ ಬೆಳೀತು ಆ ರೀತಿಯಲ್ಲಿ ಅಂತ. ಇದು ಹಾಗೆ, ಇದು ನೀನು ವಿಶ್ವವಿದ್ಯಾಪೀಠ ಮಾಡೋಕ್ಕೆ ಹೊರಟಾಗ ಅಷ್ಟು ದೊಡ್ಡ ಕ್ಷೇತ್ರದ ಹಿನ್ನೆಲೆ, ಅಷ್ಟು ದೊಡ್ಡ ಸ್ಥಳ, ಈ ನಮ್ಮ ಸುಮಾರು ತೊಂಬತ್ತು ಎಕರೆ ಸ್ಥಳದಲ್ಲ ಮಾಡ್ತಾರೆ ಅಂತಿದ್ದು ಅಂತ. ಮೂರು ಕ್ಯಾಂಪಸ್ಸು, ಮೂರು ನಾಲ್ಕು ಕ್ಯಾಂಪಸ್ಸು ತೊಂಬತ್ತು ಎಕರೆ ಸ್ಥಳದಲ್ಲ ಮಾಡ್ತಾರೆ ಅಂಥದ್ದು. ಈಗ ಪೂರ್ತಿ ಸ್ವಾಯತ್ತ ಇದು. ಇಲ್ಲಿ ನಮ್ಮ ನಮ್ಮ ವ್ಯವಸ್ಥೆ ಏನಿದೆ ಪೂರ್ತಿ ಸ್ವಾಯತ್ತ ಆಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಬೃಹದಾಕಾರವಾಗಿ ತುಂಬ ದೊಡ್ಡ ರೀತಿಯಿಂದ ಇಲ್ಲಿ ಮಾಡ್ತಾ ಇರೋಂಥದ್ದು ಇದು ಅಂತ. ಹಾಗಾಗಿ ಇಲ್ಲಿ ನಿಮ್ಮ ಸೇವೆ ಬೇಕು ಅನ್ನೋದು ಆಮೇಲೆ ನಾವು ಹೇಳೋಂಥದ್ದು. ಅದಕ್ಕಿಂತ ಮೊದಲು ನಿಮ್ಮ ಇನ್ವಾಲ್ವ್ಮೆಂಟ್ ಬೇಕು, ನಮ್ಮ ಜೊತೆಗೆ ನಾವೆಲ್ಲ ಇರಬೇಕು ಈ ಕೆಲಸದಲ್ಲಿ ಅಂತ. ಸೇವೆ ಯಾರಿಗೆ ಏನು ಸಾಧ್ಯವೋ, ಎಷ್ಟು ಸಾಧ್ಯವೋ, ಹೇಗೆ ಸಾಧ್ಯವೋ ಅವರೆಲ್ಲ ಸೇವೆ ಮಾಡೋ ಮಾಡೋಂಥದ್ದು ಆ ರೀತಿಯಲ್ಲಿ ನೀವು ಮಾಡೇ ಮಾಡ್ತೀರಿ, ಮಾಡಿ ನೀವು. ಅದಕ್ಕಿಂತ ಮೊದಲು ಇಷ್ಟು ದೊಡ್ಡ ಕೆಲಸ ಇಲ್ಲಿ ನಡೀತಾ ಇರಬೇಕಾದ್ರೆ, ಮಾಡ್ತಾ ಇರಬೇಕಾದ್ರೆ ನಮ್ಮ ಜೊತೆಗೆ ನೀವಿರಬೇಕು ಅಂತ. ನೀವು ಆಗಾಗ ಆಗಾಗ ಬಂದು ಹೋಗಿ ಮಾಡಬೇಕು ಇಲ್ಲಿಗೆ, ಅಥವಾ ನೀವು ಸ್ವತಃ ಪಾಠ ಮಾಡಬೇಕು ಬಂದಿಲ್ಲಿ. ನೀವು ಕಲ್ತವ್ರು ಮೊದಲು ಗುರುಕುಲದಲ್ಲಿ. ಇಲ್ಲಿ ನೀವು ಪಾಠ ಮಾಡೋಕ್ಕೆ ಯಾಕೆ ವಿಪುಲವಾದ ಅವಕಾಶ ಅಂದರೆ, ಒಂದನೇ ಕ್ಲಾಸಿಂದ ಶುರು ಮಾಡಿ, ಈಗ ಒಂದನೇ ಕ್ಲಾಸ್ ಇಲ್ಲ, ನಾಲ್ಕನೇ ಕ್ಲಾಸಿಂದ ಇರೋದೀಗ ಮುಂದೆ ಒಂದನೇ ಕ್ಲಾಸು ಅಲ್ಲಿಂದ ಆರಂಭ ಆರಂಭ ಆಗ್ಬೋದಿತ್ತು, ಅಲ್ಲಿಂದ ಪಿ ಯು ಸಿವರೆಗೆ ಮತ್ತು ಮುಂದೂ ಕೂಡ ಎಜುಕೇಷನ್ ಇರೋಂಥ ಒಂದು ಕ್ಷೇತ್ರ ಇದು. ಹಾಗಾಗಿ ನೀವು ಯಾವ ಸಬ್ಜೆಕ್ಟ್ ಆದರೂ ಆಗ್ಬೋದು. ಇದು ವಿಶ್ವವಿದ್ಯಾಪೀಠ. ಇದು ವಿಶ್ವವಿದ್ಯಾಪೀಠ ಚಿಕ್ಕ ವಯಸ್ಸಿಂದಲೇ ವಿಶ್ವವಿದ್ಯಾಪೀಠ, ಸಣ್ಣ ಸಣ್ಣ ತರಗತಿಗಳಲ್ಲೇ ವಿಶ್ವ ವಿಶ್ವವಿದ್ಯಾಪೀಠ. ವಿಶ್ವವಿದ್ಯಾಪೀಠ ಅಂದರೆ ಪಿ ಯು ಸಿ ನಂತರ ಮಾತ್ರ ಅಂತಲ್ಲ, ಆಯುರ್ವೇದ ನಾಲ್ಕನೇ ನಾಲ್ಕನೇ ಕ್ಲಾಸಿಗೆ ಇದೆ ಇಲ್ಲಿ, ಅಥವಾ ಜ್ಯೋತಿಷ್ಯ ನಾಲ್ಕನೇ ಕ್ಲಾಸಿಗೆ ಇದೆ ಇಲ್ಲಿ. ವಿಶ್ವವಿದ್ಯಾಪೀಠ ಪಿ ಯು ಸಿ ನಂತರ ಅಲ್ಲ, ವಿಶ್ವವಿದ್ಯಾಪೀಠ ಈಗಲೇ ಅದು. ಟೆಕ್ನಿಕಲಿ ಯೂನಿವರ್ಸಿಟಿ ಅನ್ನೋದು ಪಿ ಯು ಸಿ ನಂತರ ಅಂತ, ವಿಶ್ವವಿದ್ಯಾಪೀಠ ಈಗಲೇ. ಹಾಗಾಗಿ ಇಲ್ಲಿ ನೀವು ಯಾವುದೇ ಸಬ್ಜೆಕ್ಟಲ್ಲಿ ಪಾಠ ಮಾಡ್ಬೋದು, ಅಥವಾ ಮಕ್ಕಳ ಜೊತೆ ಕೂತು ನೀವು ಸಹಾಧ್ಯಯನ ಮಾಡಿ ಮಕ್ಕಳಿಗೆ ಮೆಂಟರ್ಗಳಾಗಿ ಮಕ್ಕಳನ್ನ ಬೆಳೆಸ್ಬೋದು ಅಧ್ಯಯನ ಮಾಡೋದಕ್ಕೆ ಅವ್ರನ್ನ ಅವರಿಗೆ, ಅಥವಾ ನಿಮ್ಮ ಪರಿಚಯದ ಗಣ್ಯರ ಮಾಂತರನ್ನ ಕರ್ಕೊಂಡು ಬರ್ಬೋದು ಇಲ್ಲಿಗೆ, ಸಾಮಾನ್ಯ ಜನರನ್ನು ಕರ್ಕೊಂಡು ಬರ್ಬೋದು, ಗಣ್ಯರ ಮಾಂತರು ಮಾತ್ರ ಬರಬೇಕು ಅಂತಲೂ ಏನಿಲ್ಲ. ಶಿಕ್ಷಣ ಕ್ಷೇತ್ರದ ಯಾವುದೋ ತಜ್ಞರನ್ನ ಕರ್ಕೊಂಡು ಬರ್ಬೋದು. ನೀವು ಹತ್ತಾರು ಜನರಿಗೆ ಇದ್ರ ಬಗ್ಗೆ ಹೇಳ್ಬೋದು, ನೀವು ತಿಳ್ಕೊಂಡು. ಒಂದು ವೇಳೆ ನಿಮಗೆ ಗೊತ್ತಿಲ್ಲದೆ ಇದ್ದರೆ ಆಭಾಸ ಅದು. ನೀವು ಈ ಗುರುಕುಲದ ನಮ್ಮ ವಿದ್ಯಾರ್ಥಿಯಾಗಿ, ಗುರುಕುಲದ ವಿದ್ಯಾರ್ಥಿಯಾಗಿ ನೀವು ನಿಮಗೆ ಗೊತ್ತಿಲ್ಲದೆ ಇದ್ದರೆ ಗುರುಗಳು ಏನು ಮಾಡ್ತಾ ಇದ್ದಾರೆ, ವಿಶ್ವವಿದ್ಯಾಪೀಠ ಏನಾಗ್ತಾ ಇದೆ ನಿಮ್ಗೆ ಗೊತ್ತಿಲ್ಲದೆ ಇದ್ದರೆ ಆಭಾಸ ಅದು.
ಅದಾಗಬಾರ್ದು. ಹಾಗಾಗಿ ನಿಮಗೆ ಆಮೂಲಾಗ್ರವಾಗಿ ಮಾಹಿತಿ ಇರಬೇಕು. ಸಂಸ್ಥಾನದ ಮನಸ್ಸಲ್ಲಿ ಏನಿದೆ, ನಾವಿಲ್ಲಿ ಏನು ಮಾಡೋಕೆ ಹೊರಟಿದ್ದೇವೆ, ಏನಾಗಿದೆ ಈಗ ಇಲ್ಲಿ ಮಾಹಿತಿಗಳು ಈಗಾಗಲೇ ಲಭ್ಯ, ಇನ್ನೂ ಮಾಹಿತಿಗಳು ಕೊಡೋಂಥ ವ್ಯವಸ್ಥೆ ಇದೆ ಇಲ್ಲಿ. ನೀವು ಬರ್ತಾ ಇದ್ರೆ ಮಾಹಿತಿಗಳು ತಾನಾಗ್ತವೆ, ಸಂಪರ್ಕದಲ್ಲಿದ್ದರೆ ಬರ್ತಾ ಇದ್ದರೆ. ಹಾಗಾಗಿ ಆಮೂಲಾಗ್ರ ಮಾಹಿತಿ ಮಾಡಿಕೊಂಡು ಹತ್ತು ಜನರಿಗೆ ಇದ್ರ ಬಗ್ಗೆ ಹೇಳಿದರೆ ಸೇವೆ, ಅದು ದೊಡ್ಡ ಸೇವೆ ಅದು. ಇನ್ನು ಸಂಗ್ರಹ ಅಂದರೆ ವಿದ್ಯಾರ್ಥಿ ಸಂಗ್ರಹವೂ ಸಂಗ್ರಹವೇ, ಆಚಾರ್ಯ ಸಂಗ್ರಹವೂ ಸಂಗ್ರಹವೇ, ದ್ರವ್ಯ ಸಂಗ್ರಹವೂ ಸಂಗ್ರಹವೇ. ಯಾರು ವಿದ್ಯಾರ್ಥಿಗಳನ್ನ ಕಳಿಸ್ಕೊಟ್ರೆ ಅದು ಖಂಡಿತ ದೊಡ್ಡ ಸೇವೆ ಅದು. ಅದೇ ಮೊದಲನೇ ಸಂಪತ್ತು ವಿದ್ಯಾರ್ಥಿಗಳೇ, ಆಮೇಲೆ ಉಳಿದಿದ್ದೆಲ್ಲ. ಆಮೇಲೆ ಯಾರಾದರೂ ಒಳ್ಳೆ ಆಚಾರವನ್ನು ಒದಗಿಸಿದರೆ ಅಥವಾ ನೀವು ಯಾರಾದರೂ ಬಂದರೆ ಸೇವೆ ಅದು. ಇಲ್ಲಿ ಬರ್ತಾ ಇದ್ದಾರೆ ಈಗ. ಈಗ ನಮ್ಮ ಆಡಳಿತಾಧಿಕಾರಿಗಳು ಅವರ ದೊಡ್ಡ ವೇತನದ ಕೆಲಸ ಬಿಟ್ಟು ಇಲ್ಲಿ ಬರ್ತಾ ಇರೋಂಥದ್ದು ಅಂತ. ಅಂದ್ರೆ ಇಲ್ಲಿ ನಾವೇನು ಕೊಡ್ಬೋದು ಅದರ ಮೂರು ಪಟ್ಟು ನಾಲ್ಕು ಪಟ್ಟು ವೇತನ ಬಿಟ್ಟು ಬೆಂಗಳೂರಿಂದ ಇಲ್ಲಿ ಬರ್ತಾ ಇರೋಂಥದ್ದು. ಈಗ ಇಲ್ಲಿ ಒಬ್ಬ ಸಂಗೀತ ಶಿಕ್ಷಕ, ಪೂರ್ಣಾವಧಿ ಸಂಗೀತ ಶಿಕ್ಷಕ ಇಲ್ಲಿ ರಘುನಂದನ್ ಬೇರ್ಕಡುವು, ಅವರಿಗೆ ಎರಡು ಲಕ್ಷ ರೂಪಾಯಿ ಸಂಬಳ ಇತ್ತು ಇನ್ಫ್ ಇನ್ಫೋಸಿಸಲ್ಲಿ. ಎರಡು ಲಕ್ಷ ರೂಪಾಯಿ ಸಂಬಳ ಇತ್ತು. ನಮ್ಮ ಇಲ್ಲಿ ಇಂಟರ್ವ್ಯೂ ಆಗಿ ಇಲ್ಲಿ ಕನ್ಫರ್ಮ್ ಆದಮೇಲೆ ಅವ್ರಿಗೆ ಆ ಆಫರ್ ಕನ್ಫರ್ಮ್ ಆಯಿತು, ಇನ್ಫೋ Infosys offer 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 confirm ಆಯಿತು. ಅವ್ರಿಗೆ ಅಗತ್ಯವೂ ತುಂಬ ಇತ್ತು. ಅಷ್ಟು ದೊಡ್ಡ ಆಫರ್ನ ಬಿಟ್ಟು ನಾವು ಹೇಳಿದ್ರು ನೀನು ಯಾವುದಕ್ಕೆ ಬೇಕಾದ್ರೂ ಹೋಗಪ್ಪ, ನೀನು ಅದಕ್ಕೆ ಹೋದವ್ರು ಹೋಗು ನೀವು, ಯಾಕೆಂದರೆ ಹಣಕಾಸಿನ ಅಗತ್ಯ ಇದ್ದರೆ ಇದಕ್ಕಿಂತ ಸಾಕಷ್ಟು ಹೆಚ್ಚು ಹಣಕಾಸಿನ ಅನುಕೂಲ ಆಗ್ಬೋದು ನಿಮಗೆ, ಹೋಗು ನೀ ಅಲ್ಲಿಗೆ ಅಂತ ಹೋಗಲಿಲ್ಲ. ಮತ್ತು ಇಲ್ಲಿ ಪೂರ್ಣಾವಧಿ ಕರ್ನಾಟಕ ಸಂಗೀತ ಶಿಕ್ಷಕ. ಯಾಕೆ ಹೇಳೋದು ಅಂದರೆ ಈ ರೀತಿ ಸ್ಪಂದನೆ ಈಗಾಗಲೇ ಇದೆ ಸಮಾಜದಲ್ಲಿ ಅಂತ. ನೀವು ಹಿಂದಿದ್ದರೆ ಸರಿಯಲ್ಲ, ನೀವು ನಮ್ಮ ಜೊತೆಗಿರಬೇಕು, ನೀವು ನಮಗಿಂತ ಒಂದು ಹೆಜ್ಜೆ ಮುಂದೆ ಇರಬೇಕು. ಈ ವಿಶ್ವವಿದ್ಯಾಪೀಠದ ವಿಷಯದಲ್ಲಿ ಮತ್ತು ಈ ಗುರುಕುಲಗಳ ವಿಷಯದಲ್ಲಿ ಒಂದು ಹೆಜ್ಜೆ ನಮಗಿಂತ ನೀವು ಮುಂದಿರಬೇಕು ಅಂತ. ನಿಮ್ಮ ಕನಸುಗಳನ್ನು ನನಸು ಮಾಡ್ಬೋದು ನೀವು. ಈಗ ನೀವು ಗುರುಕುಲದಲ್ಲಿ ಓದ್ದವರು, ಹೀಗಿದ್ದರೆ ಚೆನ್ನಾಗಿತ್ತು ನಿಮಗೂ ಇರ್ಬೋದು. ಇಲ್ಲಿ ಮಾಡಿ ಅದನ್ನು. ನೀವು ಯಾವುದೋ ಕೆಲವು ಗುರುಕುಲ ಸೌಖ್ಯ ಅನುಭವಿಸಿದ್ದೀರಿ, ಇನ್ಯಾವುದೋ ಕೆಲವು ಅಂದರೆ ನೀವು ಅಪೇಕ್ಷೆ ಪಟ್ಟಿದ್ದಿರ್ಬೋದು, ಇಲ್ಲಿ ಸಾಕಾರ ಮಾಡ್ಬೋದು ನಾವು ಅದನ್ನು ಅಂತ. ಹಾಗಾಗಿ ನೀವು ನಮ್ಮ ಮಕ್ಕಳು, ನಾವು ಇಷ್ಟು ದೊಡ್ಡ ಕೆಲಸ ಮಾಡೋಕ್ಕೆ ಹೊರಟಾಗ ನಮ್ಮ ಜೊತೆಯಲ್ಲಿ ನೀವು ಇರಬೇಕು, ನೀವು ಸೇವೆ ಮಾಡಬೇಕು ಬಂದು ಇಲ್ಲಿಗೆ ಅಂತ. ನಿಮ್ಮ ನೀವು ರಜೆ ಸಮಯದಲ್ಲಿ ಬನ್ನಿ, ರಜೆ ಹಾಕಿ ಬನ್ನಿ, ರಜೆ ಹಾಕೋ ಅವಕಾಶ ಇದ್ದರೆ ರಜೆ ಹಾಕಿ ಬನ್ನಿ, ಇಲ್ಲಿ ಯಾವುದೇ ರೀತಿಯಿಂದ ತೊಡಗಿಕೊಳ್ಳಿ ಅಂತ. ಮತ್ತು ಅಲ್ಲಿಂದಲೂ ಕೂಡ ಆನ್ಲೈನ್ ಮಾಡೋಂಥ ಕೆಲಸಗಳನ್ನು ಮಾಡಿ ಅಥವಾ ತಂಡಕ್ಕೆ ಸೇರಿಕೊಳ್ಳಿ. ನಮ್ಮ ನಾಲ್ಕು ಪರಿಷತ್ತುಗಳಿದೆ ಇಲ್ಲಿ. ಮಾನ್ಯತಾ ಪರಿಷತ್ತಿದೆ, ಅಫಿಲಿಯೇಷನ್ಸ್ ಅಥವಾ ಗೌರ್ಮೆಂಟ್ ಪರ್ಮಿಷನ್ಸ್ ಇಂಥದ್ದು ಇಂಥದ್ದೆಲ್ಲ ಮಾಡೋದಕ್ಕೆ ಮಾನ್ಯತಾ ಪರಿ ಪರಿಷತ್ತಿದೆ.
ಹಾಗೆ ವ್ಯವಸ್ಥಾ ಪರಿಷತ್ತಿದೆ. ಇಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಬೇಕು ಅಥವಾ ವ್ಯವಸ್ಥೆಗಳು ಬೇಕು ವಿದ್ಯಾರ್ಥಿ, ಅದಕ್ಕೊಂದು ವ್ಯವಸ್ಥಾ ಪರಿಷತ್ತಿದೆ. ವಿದ್ಯಾ ಪರಿಷತ್ತಿದೆ, ಅದು ಅಕಾಡೆಮಿಕ್ ಕೌನ್ಸಿಲ್, ಅದು ವಿದ್ಯಾ ಪರಿಷತ್ತು ಅಂದರೆ. ಈ ರೀತಿ ಬೇರೆ ಬೇರೆ ರೀತಿಯ ಪರಿಷತ್ತುಗಳಿದಾವೆ ಇಲ್ಲಿ, ಅಂದರೆ ವ್ಯವಸ್ಥೆಗಳಿದಾವೆ ಇಲ್ಲಿ. ನೀವು ಜೊತೆಗೆ ಸೇರ್ಕೊಳ್ಳಿ ಇದರಲ್ಲಿ ಅಂತ, ನಿಮಗೆ ಮೊದಲನೇ ಹಕ್ಕು ಇದ್ರ ಜೊತೆ ಸೇರೋದಕ್ಕೆ ಅಂತ. ಮತ್ತು ಬರೀ ಖುಷಿಗಾಗಿ ಬನ್ನಿ. ಯಾವಾಗಲಾದ್ರು ರಜೆ ಸಿಕ್ಕಿದ್ರೆ ನೀವು ಮನೆಗೆ ಹೋಗೋದ್ರ ಬದಲು ಅವ್ರನ್ನೂ ಕರೀರಿ, ಇಲ್ಲೇ ಬನ್ನಿ, ನೀವೇ ಇಲ್ಲಿಗೆ ಬರೋಕ್ಕೆ ಹೇಳಿ ಅವರಿಗೂ ಅಂತ, ಇಲ್ಲೇ ಆಚರಣೆ ಮಾಡಿ. ಅದು ಬರೇ ಖುಷಿಗಾಗಿ ನಾವು ನಮ್ಮದು ಇದು, ನಮ್ಮ ಮಠ, ನಮ್ಮ ಗುರುಗಳು, ನಮ್ಮ ಗುರುಕುಲ, ನಮ್ಮ ವ್ಯವಸ್ಥೆ ಇದು ಅನ್ನೋ ಹೆಮ್ಮೆಗಾಗಿ ಬನ್ನಿ. ಅಂತೂ ಇದು ನಿಮ್ಮದಾಗಬೇಕು ಅನ್ನೋ ಕಾರಣಕ್ಕೆ ನಾವು ನಿಮ್ಮನ್ನು ಇವತ್ತು ಕರೆದಿದ್ದು. ಹಾಗಾಗಿ ಒಬ್ಬರೂ ಬಾಕಿ ಇಲ್ಲದೆ ಇರುವಂತೆ ಹಳೆಯ ವಿದ್ಯಾರ್ಥಿಗಳ ಪೈಕಿಯಲ್ಲಿ ಇನ್ನೊಂದು ಸಂದರ್ಭ ಮಾಡು, ಮತ್ತೊಂದು ಸಂದರ್ಭ ಮಾಡು, ಅಂತೂ ಒಂದೇ ಒಂದು ಹಳೆಯ ವಿದ್ಯಾರ್ಥಿಯು ನಮ್ಮ ಅಪೂರ್ವ ಛಾತ್ರನು ಬಾಕಿ ಆಗೋ ಹಾಗಿಲ್ಲ. ಎಲ್ಲರೂ ಬರ್ಬೇಕಿಲ್ಲಿ, ಎಲ್ಲರೂ ಸೇವೆ ಮಾಡಬೇಕು. ನೋಡು, ನಾಲ್ಕು ವೇದದ ಗುರುಕುಲ ಇಲ್ಲಿ ನಾವು ಅಧ್ಯಯನ ಮಾಡಬೇಕಾದ್ರೆ ಗೋಕರ್ಣದಲ್ಲಿತ್ತು. ನಾವು ಅಧ್ಯಯನ ಮಾಡಬೇಕಾದ್ರೆ ಅಲ್ಲಿ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವೇದ ನಾಲ್ಕು ಇತ್ತು. ಆಮೇಲೆ ಇಲ್ಲ, ಈಗ ಅದು ಲುಪ್ತ ಆಗಿದೆ. ಅದು ಬೇರೆ ಕಡೆ ಎಷ್ಟಿದೆ ಎಷ್ಟಿದೆ ನಿಮಗೆ ಗೊತ್ತಿದೆ. ನಾಲ್ಕು ವೇದ ಒಂದೇ ಕಡೆ ಎಷ್ಟು ಕಡೆ ಇದೆ ಅಂತ ನಿಮಗೆ ಗೊತ್ತಿದೆ. ನಾಲ್ಕು ವೇದ ಮಾತ್ರ ಅಲ್ಲ, ನಾಲ್ಕು ವೇದದ ಎಲ್ಲ ಶಾಖೆಗಳು. ಈಗ ಋಗ್ವೇದದಲ್ಲಿ ಶಾಕರ ಇದೆ, ಭಾಸ್ಕರ ಇದೆ, ಸಾಮವೇದದಲ್ಲಿ ರಾಣಾಯಣ ಇದೆ, ಕೌತುಮಿ ಇದೆ, ಜೈಮಿನಿ ಇದೆ, ಎಲ್ಲ ಶಾಖೆಗಳು. ಯಜುರ್ವೇದದಲ್ಲಿ ಶುಕ್ಲ ಯಜುರ್ವೇದನೂ ನಾವಿಲ್ಲಿ ಪ್ರಾರಂಭ ಮಾಡ್ತಾ ಇದ್ದೇವೆ ಇಲ್ಲಿ. ಈಗ ಇಲ್ಲಿ ಇಲ್ಲಿ ಪರಿಸ್ಥಿತಿ ಹೇಗಿದೆ ಅಂದರೆ, ಈ ವೇದಾಧ್ಯಯನದ ಗುರುಕುಲಕ್ಕೆ ವಿದ್ಯಾರ್ಥಿಗಳದ್ದು ಓವರ್ಫ್ಲೋ. ಈಗಲೇ ನಾವು ಇದನ್ನು ಏನೂ ವ್ಯವಸ್ಥೆ ಆಗಿಲ್ಲ, ನಮ್ಮದು ಹೊಸ ಕ್ಯಾಂಪಸ್ ಆಗಿ ಕಟ್ಟಡ ಮಾಡಿ ಎಲ್ಲ ದೊಡ್ಡ ಯೋಜನೆ ಇದೆ, ಆದರೆ ಈಗಲೇ ಓವರ್ಫ್ಲೋ ಇದೆ ನಮಗೆ ಅಂತ. ಹಾಗೆ ನಮ್ಮ ಗುರುಕುಲಗಳಲ್ಲೂ ಹಾಗೆ, ನಮ್ಮದು ಎರಡು ಭಗವತ್ಪಾದ, ಆರ್ಯ ಅಥವಾ ಇನ್ನು ನಾಲ್ಕು ಗುರುಕುಲಗಳಲ್ಲಿ ಯಾವುದರಲ್ಲೂ ಸೀಟ್ ಖಾಲಿ ಇಲ್ಲ. ಯಾವ ಗುರುಕುಲದಲ್ಲೂ ಇದು ಇಷ್ಟು ಬೇಕಿತ್ತು ಇಷ್ಟಿದೆ ಯಾವುದೂ ಇಲ್ಲ, ಎಲ್ಲದರಲ್ಲೂ ಓವರ್ಫ್ಲೋ ಇದೆ ಎಲ್ಲ ಗುರುಕುಲದಲ್ಲೂ ಅಂತ. ಅಂದರೆ ಒಳ್ಳೆ ರೀತಿಯಿಂದ ಆಗ್ತಾ ಇರೋಂಥದ್ದು ಇದು ಅಂತ, ಎಷ್ಟು ಚೆನ್ನಾಗಿ ಆಗ್ತಾ ಇರೋಂಥದ್ದು ಅಂತ. ಮತ್ತು ನೀವು ಇಲ್ದಿದ್ರೆ ಹಾಗೆ, ಅದು ನಮ್ಗೆ ಗೊತ್ತಿದೆ, ನಿಮ್ಮ ಮನಸ್ಸು ಇಲ್ಲಿದೆ ಅಂತ ಗೊತ್ತಿದೆ ನಮಗೆ. ನಿಮ್ಮ ಮನಸ್ಸು ಇಲ್ಲಿದೆ, ಆದರೆ ಏನಾದ್ರು ಒಂದು ನಿಮಿತ್ತ ಬೇಕು, ಏನಾದ್ರು ಒಂದು ಕಾರಣ ಬೇಕು, ಬರೋ ಹಾಗೆ ಆಗೋದಕ್ಕೆ ಸಂದರ್ಭ ಬೇಕು, ಸಂದರ್ಭ ಸೃಷ್ಟಿ ಆಯ್ತು. ಆದರೆ ಇದು ಪ್ರಾರಂಭ ಅಂತ,
hareraama.
ಇದು ಪ್ರಾರಂಭ ಆಗಬೇಕು ಅಂತ. ನಾವು ಆಗಲೇ ಹೇಳಿದಾಗೆ ನೀವೆಲ್ಲ ನನ್ನ ಮಕ್ಕಳು, ನೀವು ಎಷ್ಟೇ ದೊಡ್ಡವರಾದರೂ, ಹೌದಾ ಅಲ್ವಾ ಹೇಳಿ? ಹಾಗಾಗಿ ಮಕ್ಕಳು ಜೊತೆಯಲ್ಲಿರಬೇಕು ಅಂತ, ಅದೇ ಭಾವ ಅಂತ.
ಹಾಗಾಗಿ ಭಾವನಾತ್ಮಕ ಸಂಬಂಧ ಚೆನ್ನಾಗಿಟ್ಕೊಳ್ಳಿ ಇಲ್ಲಿ ಅಂತ, ಭಾವನಾತ್ಮಕ ಸಂಬಂಧ ಇಟ್ಕೊಳ್ಳಿ. ಮತ್ತು ಇದು ತುಂಬ ಅಪರೂಪದ ವಿದ್ಯಾಸಂಸ್ಥೆಗೆ ಆಗ್ತಿರೋಂಥದ್ದು, ಎಲ್ಲೂ ಇಲ್ಲ ಅಂತಹ ಸಂಸ್ಥೆ. ಯಾವ್ದು ಯಾವ ರೀತಿ ತಗೊಂಡ್ರೆ, ಈಗ ನಾವು ಹೊರಟೆ ಮಾತಾಡ್ತಾ ಇದ್ವಿ, ಅವರು ಶಿಕ್ಷಣ ಮಂತ್ರಿ ಆಗಿದ್ದವರು, ಒಂದಕ್ಕಿಂತ ಹೆಚ್ಚು ಆಗಿದ್ದವರು, ಭಾಳ ಹೆಸರು ಮಾಡ್ತಾರೆ ಅವರು. ಆದರೆ ಇಡೀ ಕರ್ನಾಟಕದಲ್ಲೋ ಭಾರತದಲ್ಲೋ ನಾವೇನು ಕೊಡ್ತಾ ಇದ್ದೇವೆ ಈ ಗುರುಕುಲಗಳಲ್ಲಿ, ಅಂಥದ್ದು ಕೊಡೋಂಥ ಬೇರೆ ಶಾಲೆಗಳಿಲ್ಲ, ಬೇರೆ ಗುರುಕುಲಗಳಿಲ್ಲ. ಅವತ್ತು ನೀವು ವಿದ್ಯಾರ್ಥಿಗಳಾಗಿದ್ದಾಗ ನಾವು ಏನು ಯೋಚನೆ ಮಾಡಿದ್ವೋ ಅಲ್ಲಿಂದ ನೂರು ಹೆಜ್ಜೆ ಮುಂದೆ ಹೋಗಿ ಯೋಚನೆ ಮಾಡಿ ಮಾಡ್ತೀರ ಅಂಥದ್ದು. ನೀವು ಇನ್ನೊಂದು ಸರಿ ಮಕ್ಕಳಾಗಿ ಬಂದರೆ ಚೆನ್ನಾಗಿರುತ್ತೆ.
ಈಗೆಲ್ಲ ಹಂಗೆ ಕಾಣ್ತದೆ ಜಾಸ್ತಿ. ಸಂಜೆ ಊಟ ಆದರೂ ಅದೇ ಚೆನ್ನಾಗಿತ್ತು ಅಂತ.
ಈಗ ನಿಮ್ಮ ಮಕ್ಕಳನ್ನ ಬಿಟ್ಟರೆ ಆಯ್ತು ಇಲ್ಲಿ ಬಂದು. ನಿಜವಾಗಿಯೂ ನಿಮಗೆ ಸಿಕ್ಕಿದ ಸಂತೋಷ ಅದಕ್ಕಿಂತ ಹೆಚ್ಚಿನದಾಗಿ ನಿಮ್ಮ ಮಕ್ಕಳು ಸಿಗೋ ಹಾಗಾದರೆ ಒಳ್ಳೆಯದು. ದೊಡ್ಡ ದೊಡ್ಡ ಸಭೆಗಳು ನಾವು ಹೇಳ್ತಿದ್ದೇನೆ.
ಬಹುಶಃ ಇದು ಎಲ್ಲಕ್ಕಿಂತ ದೊಡ್ಡ ಸೇವೆ.
ಹೌದೌದು ಹೌದೌದು. ಒಂದು ಹೆಚ್ಚು ಮಗು ನಿಮ್ಮ ಯೋಜನೆಗಿಂತ ಒಂದು ಮಗು ಹೆಚ್ಚು ಪಡ್ಕೊಂಡು ಅದನ್ನು ಸಮಾಜಕ್ಕೆ ಕೊಡಿ. ಅವನು ಸೈನಿಕ ಆಗಲಿ, ಸಂತ ಆಗಲಿ, ಅಥವಾ ಯಾವ್ದಾದ್ರು ದೇಶಕ್ಕೆ ಒಳ್ಳೇದು ಮಾಡೋಂಥವನಾಗಲಿ, ದೇಶಕ್ಕಾಗಿ ಸಮರ್ಪಣೆ ಆಗಲಿ ಅವನು. ದೊಡ್ಡ ರೀತಿಯಿಂದ ಸಮಾಜ ಬೆಳೀತಾ ಇರೋ ಕಾರಣ ಸಂಖ್ಯೆ ಅಂತ. ಈಗ ನಮ್ಮ ಸಂಖ್ಯೆ ಬೀಳ್ತಾ ಇದೆ ಅಂತ. ಈಗ ನಿಮ್ಮ ತಂದೆ ತಾಯಿ ಕಾಲದಲ್ಲಿ ಏನು ಸಂಖ್ಯೆ ಇತ್ತು ಸಮಾಜದ್ದು, ಈಗ ನಿಮ್ಮ ಕಾಲದಲ್ಲಿ ಅದರ ಅರ್ಧ. ಹ್ಞೂ ಮುಂದಕ್ಕೆ ಹೋದಾಗ ಮತ್ತೂ ಕಡಿಮೆ ಅಂತ. ಯಾಕಂದರೆ ಗಂಡ ಹೆಂಡತಿ ಇಬ್ಬರು, ಇಬ್ಬರಿಗೆ ಒಂದೇ ಮಗು ಅಂದರೆ ಅಲ್ಲಿ ಫಿಫ್ಟಿ ಪರ್ಸೆಂಟಿಗೆ ಬಂತು. ಅಲ್ಲೇ ಎಲ್ಲರಿಗೂ ಮದುವೆ ಆಗಬೇಕು ಅಂತಿಲ್ಲ, ಎಲ್ಲರಿಗೂ ಮಕ್ಕಳಾಗಬೇಕು ಅಂತಿಲ್ಲ, ಆದ ಮಕ್ಕಳೆಲ್ಲ ಬಾಳಬೇಕು ಅಂತಿಲ್ಲ, ಅವು ಕಾಲ್ಭಾಗು ಏನು ಹೇಳಿದಾಗ. ಈಗ ಒಂದೇ ಮಗು ಅನ್ನೋ ಸಿದ್ಧಾಂತದಲ್ಲಿ ಈ ಒಂದು ಇಂಥ ಒಳ್ಳೊಳ್ಳೆ ಸಮಾಜಗಳು ಒಂದೊಂದು ತಲೆಮಾರು ಕಳೆ ಹೊತ್ತಿಗೆ ಕಾಲ್ಭಾಗ ಆಗಿರ್ತವೆ. ಅದರಿಂದ ನಷ್ಟ ತುಂಬ ದೊಡ್ಡದು, ಈ ದೇಶಕ್ಕೆ ಅರ್ಥ ಆಗದೇ ಇರೋಂಥ ನಷ್ಟ ಅದು, ಇವತ್ತು ಅರ್ಥ ಆಗದೇ ಇರೋಂಥ ನಷ್ಟ ಅದು. ಅದು ನಾವು ಈ ಮಾತೃ ಸಮಾವೇಶ ಆದಾಗ ಕರೆ ಕೊಟ್ಟಿದ್ದು ನಾವಂತ, ಒಂದು ಮಗು ಹೆಚ್ಚು ಪಡ್ಕೊಂಡು ಮಠಕ್ಕೆ ಕೊಡಿ ಅದನ್ನು, ಆ ಮಗುನಂತ. ಈಗಂತೂ ಯಾಕಂದರೆ ಈ ವಿಶ್ವವಿದ್ಯಾಪೀಠದಲ್ಲಿ ವಿದ್ಯೆ ನಮ್ಗೆ ಇಷ್ಟು ದೊಡ್ಡ ಸಂದರ್ಭ ಇದೆ, ಈಗಂತೂ ಎಷ್ಟು ವಿದ್ಯಾರ್ಥಿಗಳು ಇದ್ದಿರಬೇಕು ನಮಗೆ. ಯಾಕಂದರೆ ಅವರೆಲ್ಲ ರಾಷ್ಟ್ರ ಯೋಧರು, ಅವರೆಲ್ಲ ಧರ್ಮ ಯೋಧರು, ಅವರೆಲ್ಲ ರಾಷ್ಟ್ರ ಕಟ್ಟೋ ಅಂಥವ್ರು ಮುಂದಾಗಬೇಕು ಅನ್ನೋದು ಕಾನ್ಸೆಪ್ಟ್ ಇದೆ ಇಲ್ಲಿದೆ. ಸಮಾಜ ಕಟ್ಟೋಂಥವ್ರು, ನಾಳೆ ಧರ್ಮದ ರಕ್ಷಣೆ, ಸಂಸ್ಕೃತಿ ರಕ್ಷಣೆ ಮಾಡೋ ಅಂಥವ್ರು, ಅಂಥವ್ರಾಗಬೇಕು ಅಂತ.